ಬೆಳಗಾವಿ ಬಸ್ ನಿರ್ವಾಹಕನ ಮೇಲೆ ಮರಾಠಿಗಳ ದೌರ್ಜನ್ಯ ಖಂಡಿಸಿ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕನ್ನಡ ಸೇನೆಯಿಂದ ಪ್ರತಿಭಟನೆ ನಡೆಸಿ ಸೂಕ್ತ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಎಂ ಎಸ್ ಪುಂಡಗಳನ್ನು ಗಡಿಪಾರ್ ಮಾಡಿ. ಕಂಡಕ್ಟರ್ಗೆ ದೌರ್ಜನ್ಯ ಎಸಗಿದ ಎಂ ಎಸ್ ಪುಂಡಗಳಿಗೆ ಹೇಳಿ ಧಿಕ್ಕಾರ. ಕಣ್ಣು ಮುಚ್ಚಿ ಕೂತಿರುವಂತ ಬೆಳಗಾಂ ಸಚಿವ ಮತ್ತು ಎಂ ಎಲ್ ಎ ಎಂಪಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡ ನಾಡನ ನಾಡಗಳನ್ನು ಗಡಿಪಾರ್ ಮಾಡಿ. ಅಮಾಯಕ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಎಂ ಎಸ್ ಪುಂಡಗಳಿಗೆ ಹೇಳಿ ಧಿಕ್ಕಾರ. ಕನ್ನಡಿಗರಿಗೆ ನ್ಯಾಯ ಕೊಡುವ ವಿಫಲವಾಗಿ ಒಂದು ಬೆಳಗಾಂ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಂ ಎಲ್ ಎಗಳಿಗೆ ಹೇಳಿ ಧಿಕ್ಕಾರ. ರಕ್ಷಿಸಿ, ರಕ್ಷಿಸಿ, ಅಯ್ಯಯ್ಯೋ ಅಯ್ಯಯ್ಯೋ, ನಮಗೆ ನ್ಯಾಯ, ಕನ್ನಡಿಗರಿಗೆ ನ್ಯಾಯ. ಕನ್ನಡ ಸೇನೆ ಹೋರಾಟಕ್ಕೆ ಜಯವಾಗಲಿ. ಕನ್ನಡ ಸೇನೆಯ ಹೋರಾಟ.
ಪ್ರತಿಭಟನೆ ವೇಳೆ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರಾಜೇಗೌಡ ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸರಿಯಾದ ನ್ಯಾಯ ಸಿಗುತ್ತಿಲ್ಲ. ಕನ್ನಡಿಗರ ಮೇಲೆ ಪರಭಾಷಿಕರು ದೌರ್ಜನ್ಯ ನಡೆಸುತ್ತಾ ಬರುತ್ತಲೇ ಇದ್ದಾರೆ. ಇದನ್ನ ಕನ್ನಡ ಸೇನೆ ಖಂಡಿಸುತ್ತದೆ ಎಂದರು.
ಏನು ಕರ್ನಾಟಕದಲ್ಲಿ ಕನ್ನಡ ಸೇನೆ ಕನ್ನಡಿಗೋಸ್ಕರ ಇರೋದು, ಕನ್ನಡ ಪರ ಸಮಾಜ ಸೇವೆ ಕೆಲಸಕ್ಕೋಸ್ಕರ. ಆದ್ರೆ ಇವತ್ತು ನೋಡ್ಬೇಕು, ಒಬ್ಬ ಈ ವಯಸ್ಸಾದಂತ ಸರ್ಕಾರಿ ನೌಕರ ಮೇಲೆ ಕನ್ನಡದಲ್ಲಿ ಟಿಕೆಟ್ ಅವ್ರಿಗೆ ಯಾಕೆ ಅಂದ್ರೆ ಕನ್ನಡ ಬಿಟ್ಟು ಬೇರೆ ಭಾಷೆ ಕಲ್ತಿರಲ್ಲ. ಆದ್ರೆ ಅವ್ರೇನೋ ಚಿಲ್ಲರೆ ವ್ಯವಹಾರಕ್ಕಾಗಿ ಟಿಕೆಟ್ ಕೇಳಿ ಪಡೆದಾಗ ಗೌರವಾನ್ವಿತಾಗಿ, ಅಪ್ಪ ಅಣ್ಣ ನೀನು ಅದೆಷ್ಟು ಅಂತ ಗೊತ್ತಾಗ್ತಾ ಇಲ್ಲ, ನೀನ್ ಕನ್ನಡದಲ್ಲೇ ಹೇಳಪ್ಪ ಅಂತ ಇಷ್ಟೇ ಹೇಳಿದಕ್ಕೆ ಅವ್ರ ಮೇಲೆ ಏಕಾಏಕಿ ದೌರ್ಜನ್ಯ ಮಾಡ್ತಾನೆ. ನಾನು ಮರಾಠಿಲಿ ಮರಾಠಿ ಭಾಷೆ ಕಲಿಬೇಕು, ಆದ್ರೆ ಇವರು ಮಹಾರಾಷ್ಟ್ರದಲ್ಲಿ ಟಿಕೆಟ್ ಕೇಳಿಲ್ಲ, ಕರ್ನಾಟಕದಲ್ಲಿ ನಮ್ಮ ನಾಡಲ್ಲಿ ನಮ್ಮ ಬೆಳಗಾವಿಲಿ ಕೇಳದಂತ ಆ ಪುಂಡ ಏನು ಮರಾಠಿಗರು ಇವತ್ತು ಅಂತರ್ ಮೇಲೆ ಹಲ್ಲೆ ಮಾಡ್ತಾ ಇದಾರೆ ಅಂದ್ರೆ ಅವ್ರು ಇನ್ನು ಎಷ್ಟು ಜನ ಯಾವ ರೀತಿ ಇದಾರೆ ಅನ್ನೋದು ನಾವು ತಿಳಿ ಕೇಳ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಸಿ ಶಿವಕುಮಾರ್ ಅವರು, ನಾವು ಅವ್ರ ಬಗ್ಗೆ ಆರ್ಸಿ ಯಾಕೆ ತಂದಿದೀವಿ ಅಂದ್ರೆ ಮೊದಲೇ ಹೇಳೋರು, ನಾವು ಕನ್ನಡ, ಕನ್ನಡದಲ್ಲೇ ನೀವು ಮಾತಾಡ್ಬೇಕು, ಯಾರೇ ಬೇರೆ ಆಂಗ್ಲ ಭಾಷೆ ಮಾತಾಡಿ ನೀನು ಫಸ್ಟ್ ಕನ್ನಡದಲ್ಲಿ ಮಾತಾಡಪ್ಪ ಅಂದಾಗ ನಾವು ಅವ್ರ ಮುಖ ನೋಡಿ ಅವರಿಗೆಲ್ಲ ಮತ ಹಾಕಿದ್ದೇವೆ.
ಇವತ್ತು ನಮ್ಮ ಮತ ತಗೊಂಡು ನೂರ ಮೂವತ್ತಾರು ಸೀಟು ಅಧಿಕಾರಕ್ಕೆ ಬಂದಿದೆ. ಅವರು ಆ ಭಾಗ್ಯ ಈ ಭಾಗ್ಯಕ್ಕೆ ನಾವು ವಿರೋಧ ಇಲ್ಲ, ಅವ್ರು ಏನೇ ಸರ್ಕಾರ ಮಾಡೋ ವಿರೋಧ ಕೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ರಾಜ್ಯ, ನಮ್ಮ ನಾಡು, ನಮ್ಮ ಭಾಷೆ, ಅದಕ್ಕೋಸ್ಕರ ಇಂಥ ವ್ಯಕ್ತಿ ಬೇಕು. ಇವತ್ತು ಏನು ಕನ್ನಡ ರಾಜ್ಯೋತ್ಸವ ಆಚರಿಸೋ ಸಂದರ್ಭದಲ್ಲಿ ಮನೆ ಮನೆಯಲ್ಲಿ ಕನ್ನಡ ಬಾವುಟ ಹಾರಿಸ್ಬೇಕು, ಅರವತ್ತು ಭಾಗ ಕನ್ನಡದ ಕೆಲಸ ಕೊಡ್ಬೇಕು, ಇಷ್ಟು ಆದೇಶ ಹೊರಡಿಸಿ ಇವತ್ತು ನೋಡಿದ ಆದೇಶಕ್ಕೆ ಮನ್ನಣೆ ಸಿಗ್ತಾ ಇಲ್ಲ. ಎಲ್ಲಿ ಹೋಗ್ಬೇಕು ನಮ್ಮ ಕನ್ನಡಿಗರು? ಈ ಹೊರ ರಾಜ್ಯದಲ್ಲಿ ನೋಡಿ, ಒಂದು ಆಂಗ್ಲ ಭಾಷೆ, ಹಿಂದಿ ಭಾಷೆ ಪ್ರತಿ ಒಂದಕ್ಕೂ ವಿರುದ್ಧ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಆರೂವರೆ ಕೋಟಿ ಜನ, ಕರ್ನಾಟಕದಲ್ಲಿ ಯಾವುದೇ ಭಾಷೆ ಇದ್ರು ಅವನು ಕನ್ನಡದ ಸೌರ ಸಾರ್ವಭೌಮ ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಆದ್ರೆ ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದು ಎಂತ ದುರಂತ ಅಂದ್ರೆ, ಇವತ್ತು ನಿಜವಾಗ್ಲೂ ಈ ಮಾಧ್ಯಮದವರು, ಅದ್ರಾಗೂ ವಿಶೇಷವಾಗಿ ನಮ್ಮಲ್ಲಿ ಏನು ಭೂಮಿಕಾ ಚಾನಲ್ ಇಡೀ ರಾಜ್ಯದಲ್ಲಿ ಆರ್ ಕನ್ನಡ ಅವ್ರು ಇವತ್ತು ಕನ್ನಡ ಪರವಾಗಿ ನಿಂತಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಯಾಕೆಂದ್ರೆ ಆ ವಿಚಾರಗಳು ಗೊತ್ತಾಗ್ತಾ ಇರಲ್ಲ. ಹಳ್ಳಿ ಹಳ್ಳಿನಲ್ಲಿ ಇವತ್ತೇನಾರ ನಿಮ್ಮ ಮಾಧ್ಯಮದವ್ರು ಇಲ್ಲ ಅಂದ್ರೆ ನಮ್ಮ ಕನ್ನಡಿಗರ ಕೂಗು ಕೇಳೋ ಮಟ್ಟಕ್ಕಿಲ್ಲ. ಆದ್ದರಿಂದ ನೀವು ಇವತ್ತೇನಾರ ಉಳಿಸ್ಬೇಕು ಅಂದ್ರೆ ಕನ್ನಡ ಮಾಧ್ಯಮದವರು ಈ ಬೆಂಬಲಕ್ಕೆ ನಿಂತು ಸಹಕಾರ ಕೊಟ್ಟಿದ್ದೆ ಆದ್ರೆ ನಾವು ಮುಂದಿನ ದಿನದಲ್ಲಿ ಇಡೀ ಹಳ್ಳಿ ಆರೂವರೆ ಕೋಟಿ ಜನ ದಂಗೆ ಹೇಳ್ಬೇಕಾಗತ್ತೆ. ಮುಂದಿನ ಮುಖ್ಯಮಂತ್ರಿ ನೀವಲ್ಲ, ಕನ್ನಡದ ಮುಖ್ಯಮಂತ್ರಿ ಆಗ್ತಾರೆ.
ಕನ್ನಡಿಗರೇ ಮೊದಲಿಗರು. ಹಾಗಾಗಿ ಈ ಕರುನಾಡಿನಲ್ಲಿ ಒಬ್ಬ ಬಸ್ ಕಂಡಕ್ಟರ್ ಬಸ್ ಕಂಡಕ್ಟರ್ಗೆ ಕನ್ನಡ ಮರಾಠಿಯನ್ನು ಕಲಿತು ನೀನು ಟಿಕೆಟ್ ಹರಿ ಅಂತೇಳಿ ಹೇಳಿದ್ರೆ, ಹಾಗಾದ್ರೆ ಪ್ರಜಾಪ್ರಭುತ್ವದಲ್ಲಿ ನಮ್ಮ ತಾಯಿಯ ಭಾಷೆಯನ್ನ ಕಲಿತು ಆ ಭಾಷೆಯಲ್ಲೇ ವ್ಯವಹರಿಸಿದ್ರೆ ಅವರಿಗೇನು ತೊಂದರೆ? ಈ ಕನ್ನಡ ನಾಡಿನಲ್ಲೇ ಅವರು ಉಸಿರು, ಅನ್ನ, ನೀರು ಕೂಡ ಕುಡಿತಾ ಇರ್ತಕ್ಕಂಥ ಅನ್ಯ ಭಾಷಿಕರು.
ಮುಖಂಡರಾದಂಥ ರಾಧಾಕೃಷ್ಣ ಅವರು ಹೇಳಿದ್ರು, ಅದೇ ಗೌಡ್ರು ಹೇಳಿ ರಾಜೇಗೌಡರು ಹೇಳಿದ್ರು, ನಮ್ಮ ಭಾಷೆ ಮಾತಾಡೋ ಬರಲಿಲ್ಲ ಅಂದ್ರೆ ಗಡಿಪಾರ್ ಮಾಡಿ, ಅನ್ಯ ಪಕ್ಕದಲ್ಲೇ ಇದೆ ಮಹಾರಾಷ್ಟ್ರ, ಹೋಗಿ ಅಲ್ಲಿ ತೊಲಗಿ ಸಾಯಿ. ಆದ್ರೆ ದಯಮಾಡಿ ಕನ್ನಡದ ಬಗ್ಗೆ ಹೇಳನೆ ಮಾಡಿದ್ರೆ ಮುಂದಿನ ದಿನಗಳು ಈಗಾಗಲೇ ತುಂಬಾನೇ ನಡ್ಕೊಂಡ್ ಬಂದಿದೆ. ಬೆಳಗಾವಿನೇ ಒಂದು ಈ ತರ ಆಗ್ಬಾರ್ದಂತ ವಿಕಸನಸೌಧವನ್ನು ಸದಾ ಕಟ್ಟಿಸ್ಬಿಟ್ಟಿದ್ದಾರೆ. ಆದ್ರೆ ಆ ವಿಕಸನಸೌಧಕ್ಕೆ ಬೆಲೆ ಇಲ್ಲದ ಸರ್ಕಾರಗಳು ಏನ್ ಮಾಡ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಕನ್ನಡ ಸಂಘಟನೆ ಭೂಮಿಗೆ ರೋಡಿಗಿಳಿಬೇಕಾಗಿದೆ. ಯಾವುದೇ ಪ್ರತಿಭಟನೆ ಸಂಘಗಳು ಬರಲ್ಲ. ಒಬ್ಬ ಕಂಡಕ್ಟರು ವಯಸ್ಸು ಮೀರಿ ಆ ಯಪ್ಪನ ಒಂದು.
ಎರಡು ದಿನದಿಂದ ಬೆಳಗಾಂ ಜಿಲ್ಲೆಯಲ್ಲಾದಂಥ ಘಟನೆ ಈಗ ರಾಜೇಗೌಡರು ವಿವರವಾಗಿ ಹೇಳಿದ್ದಾರೆ. ಒಬ್ಬ ಕಂಡಕ್ಟರ್ ಮೇಲೆ ಒಂದು ಸಣ್ಣ ವಿಷಯಕ್ಕೆ ಆ ಥರ ಹಲ್ಲೆ ಮಾಡ್ತಾನೆ ಅಂತಂದ್ರೆ ನಾವು ಈ ದೇಶದ ಸಂವಿಧಾನ ಯಾವ ತರ ಉಪಯೋಗ ಆಗ್ತಿದೆ ಅಂತೇಳಿ ನೋಡ್ಕೋಬೇಕಾಗತ್ತೆ. ನೋಡಿ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿ ಮಾತನ್ನ ಪೋಸ್ಕೋ ಕಾಯ್ದೆ ಅಡಿ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ. ಅದು ಸಾಮಾನ್ಯವಾಗಿ ಗೊತ್ತಾಗ್ತದೆ. ನಮ್ಮ ರಾಮಲಿಂಗಾರೆಡ್ಡಿ ಅವರು ಕೂಡ ನಿನ್ನೆ ಒಂದು ಟಿವಿ ನ್ಯೂಸ್ ಅಲ್ಲಿ ಹೇಳಿದ್ರು, ಏನಪ್ಪಾ ಅಂತಂದ್ರೆ ಅದು ಫೇಕು ಆಮ್, ಉಪ- ಇದು ಹಾಕಿದ್ದಾರೆ.
ಪ್ರತಿಭಟನೆ ಸಂದರ್ಭದಲ್ಲಿ ಕನ್ನಡ ಸೇನೆಯ ಸದಸ್ಯರುಗಳಾದ ಜಯಪ್ರಕಾಶ್, ಸಂಜಯ್ ಕುಮಾರ್, ಕೆಟಿ ರಾಧಾಕೃಷ್ಣ, ಹುಣಸೆಮಕ್ಕಿ ಲಕ್ಷ್ಮಣ್, ಹರೀಶ್ ಮಿತ್ರ ಉಪಸ್ಥಿತರಿದ್ದರು.